ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ ನನ್ನ ಚಾನಲ್ಗೆ ಪ್ರೀತಿಯ ಸ್ವಾಗತ. Welcome back to my channel. ಈ ಒಂದು ವಿಡಿಯೋದಲ್ಲಿ ಸಮಾನಾರ್ಥಕ ಪದಗಳ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಪರೀಕ್ಷೆಯ ಸಮಯ ಹತ್ತಿರ ಬರುವಂತಹ ಈ ಸಂದರ್ಭದಲ್ಲಿ ಆಯ್ದ ಪ್ರಮುಖ ಸಮಾನಾರ್ಥಕ ಪದಗಳನ್ನು ತಿಳಿದುಕೊಳ್ಳೋಣ. ಸಮಾನಾರ್ಥಕ ಪದಗಳು ಅಂದರೆ ಒಂದು ಪದಕ್ಕೆ ಅದೇ ರೀತಿಯ ಅರ್ಥವನ್ನು, ಸೇಮ್ ಅರ್ಥವನ್ನು ಕೊಡುವಂತಹ ಇತರ ಪದಗಳು. ಮೊದಲನೆಯದು ಮಗು, ಸಮಾನಾರ್ಥಕ ಪದ ಕಂದ, ಕೂಸು, ಶಿಶು. ಮಗು ಸಮಾನಾರ್ಥಕ ಕಂದ, ಕೂಸು, ಶಿಶು. 2. ಆಕಾಶ. ಆಕಾಶ ಸಮಾನಾರ್ಥಕ ಪದ ನಭ, ನಭ, ಗಗನ, ಗಗನ, ಬಾನು. ಆಕಾಶ ಸಮಾನಾರ್ಥಕ ಪದಗಳು ನಭ, ಗಗನ, ಬಾನು, ಅಂತರಿಕ್ಷ. ಮೂರನೆಯ ಸಮಾನಾರ್ಥಕ ಪದ ಸೂರ್ಯ. ಸೂರ್ಯ ಪದಕ್ಕೆ ಸಮಾನಾರ್ಥಕ ಪದಗಳು ದಿನಕರ, ದಿನಕರ, ಭಾನು, ಭಾನು, ರವಿ, ದಿವಾಕರ, ದಿವಾಕರ. 4. ಮಂದಿರ ಸಮಾನಾರ್ಥಕ ಪದ ಗುಡಿ, ಗುಡಿ, ದೇವಾಲಯ, ದೇವಾಲಯ. 5. ಚಂದಿರ ಸಮಾನಾರ್ಥಕ ಪದ ಶಶಿ, ಚಂದ್ರ. 6. ಓಲಗ. ನಾನಾರ್ಥ ಪದ. ಓಲಗ ಪದಕ್ಕೆ ನಾನಾರ್ಥ ಪದ ನಾಗಸ್ವರ, ರಾಜಸಭೆ. ಇದು ನಾನಾರ್ಥ. 7.
ಒಕ್ಕಲು ನಾನಾರ್ಥ ಪದ ರೈತ, ರೈತ, ಮನೆತನ. 8, 8. ತಾಯಿ ಸಮಾನಾರ್ಥಕ ಪದ ಜನನಿ, ಜನನಿ, ಅಬ್ಬೆ, ಜನನಿ, ಅಬ್ಬೆ. 9. ಶಿವ ಸಮಾನಾರ್ಥಕ ಪದ ಶಂಕರ, ಈಶ್ವರ, ನೀಲಕಂಠ, ನೀಲಕಂಠ. 10. ನಕ್ಷತ್ರ ಸಮಾನಾರ್ಥಕ ಪದ ತಾರೆ, ಚುಕ್ಕಿ, ತಾರೆ, ಚುಕ್ಕಿ. 11. ಕಮಲ ಸಮಾನಾರ್ಥಕ ಪದ ತಾವರೆ, ಪದ್ಮ, ಪದ್ಮ, ಅಂಬುಜ, ಅಂಬುಜ. 11. ಅಣ್ಣ ಸಮಾನಾರ್ಥಕ ಪದ ಅಗ್ರಜ, ಸಹೋದರ. ಅಣ್ಣ ಸಮಾನಾರ್ಥಕ ಪದ ಅಗ್ರಜ, ಸಹೋದರ. 13, 13. ಸಂಗ್ರಾಮ, ಸಂಗ್ರಾಮ ಸಮಾನಾರ್ಥಕ ಪದ ಯುದ್ಧ, ಯುದ್ಧ, ಸಮರ, ಸಮರ, ಹೋರಾಟ, ಹೋರಾಟ. 14. ಭಟ ಸೈನಿಕ, ಸೈನಿಕ, ಯೋಧ, ಯೋಧ, ಪಂಡಿತ. 15. ಹೊನ್ನು ಸಮಾನಾರ್ಥಕ ಪದ ಬಂಗಾರ, ಸ್ವರ್ಣ, ಸ್ವರ್ಣ, ಕನಕ, ಚಿನ್ನ.
16. ಕಾರ್ಯ ಸಮಾನಾರ್ಥಕ ಪದ ಉದ್ಯೋಗ, ಉದ್ಯೋಗ, ಕೆಲಸ, ಕಾಯಕ, ಕಾಯಕ. 17. 17. ಮನೆ ಸಮಾನಾರ್ಥಕ ಪದ ಆಲಯ, ಗೃಹ, ಆಲಯ, ಗೃಹ, ಸದನ. 18. ತಂದೆ ಸಮಾನಾರ್ಥಕ ಪದ ಪಿತ, ಜನಕ, ಅಪ್ಪ. 19. ಕಾಲ ಸಮಾನಾರ್ಥಕ ಪದ ಸಮಯ, ಸಮಯ, ವೇಳೆ. 20. ಸಮುದ್ರ ಸಮಾನಾರ್ಥಕ ಪದ ಕಡಲು, ಕಡಲು, ವಾರಿಧಿ, ವಾರಿಧಿ, ಅಬ್ದಿ. 21. ಆನೆ ಸಮಾನಾರ್ಥಕ ಪದ ಕರಿ, ಗಜ, ಅಸ್ಥಿ, ಹಸ್ತಿ, ಕುಂಜರ, ಕುಂಜರ.